ಯಾಕಂದ್ರೆ ಅವರು ಕೂಡ ಬಹಳ ಪುಟ್ಟಣ್ಣಯ್ಯ ಸರ್ ಕೂಡ ಬಹಳ ಅದ್ಭುತ ಮಹಾನ. ಸುಮಾರ ಇವತ್ತು ಸೆಷನ್ದೊಳಗೆಲ್ಲ ಬಹಳಷ್ಟು ಕಬ್ಬು ಬೆಳೆಗಾರರ ಬಗ್ಗೆ ಇವತ್ತು ಹೈಯೆಸ್ಟ್ ಆಗಿ ಕೂದಲ 5,000 ರೂಪಾಯಿಗೆ 1 ಕೆಜಿ ಮಾರ್ತೈತಿ. ನಾವು ಕಬ್ಬು ಬೆಳೆದ್ರೆ ಇದ್ಯಾಕೆ ಮಾರುವತ್ ಮಗಂದ ಅಂತೇಳಿ ಇವತ್ತು ಸೆಷನ್ದಾಗ ಚರ್ಚೆ ಮಾಡಿರ್ತಕ್ಕಂತ ಇತಿಹಾಸದ ಪುಟ್ಟಣ್ಣಯ್ಯ ಸರ್ ಕೂಡ ಬಹಳ ಅದ್ಭುತ. ಅವರ ಪುತ್ರರಾಗಿ ಮತ್ತು ಅವರು ಕೂಡ ಶಾಸಕರಾಗಿ ಇವತ್ತು ರೈತರ ರಕ್ಷಣೆ ಮಾಡ್ಲಿಕ್ಕೆ ಅವರ ಕ್ಷೇತ್ರದಲ್ಲಿ ಆಯ್ತು ಇಡೀ ರಾಜ್ಯದಲ್ಲಿ ರೈತರ ಬಗ್ಗೆ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಅಂತ ಮಹಾತ್ಮರು ಇವತ್ತ ಮಹಾನ್ ವ್ಯಕ್ತಿಗಳು ನಮ್ಮಲ್ಲಿ ಬಂದರು. ಅವರು ಕೂಡ ನಿಮ್ಮನ್ನ ಉದ್ದೇಶಿಸಿ ದಯವಿಟ್ಟು ಮಾತಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ತಾವೆಲ್ಲ ಇಲ್ಲಿ ಸೇರ್ಕೊಂಡು ಇದೊಂದು ಐತಿಹಾಸಿಕ ಹೋರಾಟ ಸೃಷ್ಟಿ ಮಾಡಿದ್ವಿ. ನಿಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನೀವು ಮಾಡ್ತೀರಾ ಈ ಹೋರಾಟದಿಂದ ಇಡೀ ರಾಜ್ಯದ ಎಲ್ಲಾ ಕಬ್ಬು ಬೆಳೆಗಾರರಿಗೂ ಅನುಕೂಲ ಆಗೋ ರೀತಿಯಲ್ಲಿ ನೀವು ಹೋರಾಟ ಮಾಡ್ತಿದ್ದೀರಿ. ಇಲ್ಲಿರೋಂಥವ್ರು ಎಲ್ಲ ಸೇರ್ಕೊಂಡು ಮಾಡ್ತಿದ್ವಿ. ಈಗ ಚುನಾಪ್ ಅವ್ರು ಹೇಳ್ದಂಗೆ ಹೋದ್ ಸತಿನೂ ಡಿಸೆಂಬರ್ ಅಲ್ಲಿ ನಾವೆಲ್ಲ ಸೇರ್ಕೊಂಡು ಒಂದು ದೊಡ್ಡ ಮಟ್ಟದಲ್ಲಿ 20,000 ಜನ ಸೇರ್ಕೊಂಡು ಎಲ್ಲ ಹೋರಾಟ ಮಾಡಿದ್ವಿ. ಇದೇ ರೀತಿ ನಮ್ಮನ್ನೆಲ್ಲ ಕರೆಸಿ ವಿಧಾನಸೌಧದಲ್ಲಿ ಬೆಳಗಾಂದಲ್ಲಿ ಮಾತಾಡಿ ಏನಾದ್ರೂ ಒಂದು ಇತ್ಯರ್ಥ ತಗೋತೀವಿ, ಇತ್ಯರ್ಥ ಕೊಟ್ಟು ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿ ತನಕ ಯಾವುದೇ ತರದ ಬೆಲೆಯನ್ನ ನಿಗದಿ ಮಾಡಿಲ್ಲ ಕಬ್ಬಿಗೆ. ಪದೇ ಪದೇ ನಾವು ಕೇಳ್ತಾ ಇರ್ತೀವಿ, ನಾವು ಮನವಿಗಳು ಕೊಡ್ತಾ ಇರ್ತೀವಿ. ಹೋದ್ ಸತಿ ಮಾತಾಡಿದಾಗ್ಲೂ ಮೊನ್ನೆ ಮುಖ್ಯಮಂತ್ರಿ ಅವರು ನಾವು ಇದನ್ನ ಪರಿಶೀಲನೆ ಮಾಡಿ ಒಂದು ಇತ್ಯರ್ಥ ಮಾಡ್ತೀವಿ ಅಂತ ಹೇಳಿದ್ರು, ಮಾಡಿಲ್ಲ. ಈ ಸತಿ ಅವ್ರೇನಾದ್ರೂ ನಾವು ಕರೀತಾ ಇದ್ರಿ ಅಂತ ಹೇಳ್ತಾ ಇದ್ವಿ. ಅವ್ರು ಏನೇ ಬಂದು ಹೇಳಿದ್ರು ಇಲ್ಲೇ ಹೇಳ್ಬೇಕು. ಯಾಕಂದ್ರೆ ಜನರ ಸಮೂಹ ನಿಮ್ಮಗಳ ಮಧ್ಯೆ ಈ ಒಂದು ಇತ್ಯರ್ಥ ಆಗಿರುವಂತದ್ದು ನಿಮ್ಮ ರೀತಿ ಅಲ್ಲೋಗಿ ನಾವು ಬಾಗಿಲು ಮುಚ್ಕೊಂಡು ಅವ್ರ ಜೊತೆ ಮಾತಾಡೋದು ಬೇಕಾಗಿಲ್ಲ. ಇಲ್ಲಿ ಬಂದು ಅವ್ರುಗಳು ಏನೇ ಡಿಸಿಷನ್ ಇರ್ಲಿ, 3300 ಮಾಡ್ತಾರೋ 3400 ಮಾಡ್ತಾರೋ, ಇಲ್ಲ ನೀವು ಇಲ್ಲ ಉಂಟು ಅಂತ ನಾವುಗಳೆಲ್ಲ ಸೇರ್ಕೊಂಡು ಇಲ್ಲಿ ಹೇಳಿದಾಗ ಮಾತ್ರ ಅದು ಒಪ್ಕೊಳ್ಬೇಕಷ್ಟೇ. ಯಾವುದೇ ಕಾರಣಕ್ಕೂ ಈ ಇಷ್ಟು 8 ದಿನಗಳ ಕಾಲ ನೀವೆಲ್ಲ ಮನೆ ಮಠ ಎಲ್ಲ ಬಿಟ್ಟು ಅಡ್ಗೆ ಮಾಡ್ಕೊಂಡು ಇಲ್ಲೇ ಇದ್ದು ಹೋರಾಟನ ಮಾಡ್ತಿದ್ರಿ. ಇದೇ ರೀತಿ ಹೋರಾಟನ ಮುಂದುವರ್ಸ್ಕೊಂಡು ನಾವು ನಿಮ್ ಜೊತೆ ಇರ್ತೀವಿ. ನಾಳೆನೂ ನಿಮ್ ಜೊತೆ ನಾನು ಇಲ್ಲೇ ಇರ್ತೀನಿ. ಏನೇ ಇದ್ರು ಈ ಹೋರಾಟದ ಒಂದು ಈ ಸುಮ್ನೆ ನಾವು ಶುರು ಮಾಡ್ಬಿಟ್ಟು ಮಧ್ಯದಾರಿಲಿ ಬಿಡೋದ್ ಬೇಡ. ಇಲ್ಲಿ ಅಂತ್ಯ ಕಾಣಿಸ್ಬೇಕು. ಇದಕ್ಕೆ 3500 ಅಂತ ಹೇಳಿದೀವಿ, ಅದು ಇಡೀ ರಾಜ್ಯದಲ್ಲಿ ಬೆಂಕಿ ಹತ್ಕೊಂಡು ಉರಿತಾ ಇದ್ದ ಇದು. ಈಗ ನೀವಿಲ್ಲಿ ಮಾಡಿರೋ ಕೆಲಸ ಈ ಮಂಡ್ಯದಲ್ಲೂ ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ದೊಡ್ಡ ಮಟ್ಟದಲ್ಲಿ ಚಳುವಳಿ ನಡೆದಿದೆ.
ಇದೇ ರೀತಿ ಎಲ್ಲ ಪ್ರತಿ ಜಿಲ್ಲೆಯಲ್ಲಿ ಈ ಚಳವಳಿಗಳು ನಡೀತಾ ಇದೆ. ಈ ಚಳವಳಿ ನೀವೆಲ್ಲ ಹುಟ್ಟಾಕಿದ್ದೀರಿ, ನೀವೆಲ್ಲ ಸೇರ್ಕೊಂಡು ಅದನ್ನ ಒಂದು ಅಂತ್ಯಕ್ಕೆ ತಗೊಂಡು ಹೋಗೋದ. ಈಗ ಸರ್ಕಾರದವ್ರು ಅರ್ಥ ಮಾಡ್ಕೋಬೇಕಾದ್ರೆ ಇಷ್ಟೇ, ಇಲ್ಲಿ ಇರೋದ್ರಲ್ಲಿ ಮೂರ್ ಜನ, ರೈತ ಬೆಳಿತಾನೆ, ಕಾರ್ಖಾನೆಯವ್ರು ಇರ್ತಾರೆ, ಸರ್ಕಾರ ಇರ್ತಾರೆ. ರೈತನ ಹತ್ರ ದುಡ್ಡಿಲ್ಲ ಕೊಡಕ್ಕೆ, ಇನ್ನೂ ಎಷ್ಟು ಕೊಡಕ್ಕೆ, ಇನ್ನು ನಾವು ಈಗ ನೀವು ಬೆಳೆ ಬೆಳಿತೀರೋ ಬೆಳೆಯಲ್ಲಿ ನೀವು ಸಾಲ ತೀರ್ಸಕ್ ಆಯ್ತಾಯ್ತಾ, ಜೀವನ ಮಾಡಕ್ ಆಯ್ತಾಯ್ತಾ? ಇಲ್ಲ ತಾನೆ. ಅದು ಅರ್ಥ ಈಗ ಚೆನ್ನಾಗಿ ಜೀವನ ಮಾಡ್ತಿರೋ ಯಾರು? ಕಾರ್ಖಾನೆಯವನು. ಕಾರ್ಖಾನೆಯವರು ಚೆನ್ನಾಗಿ ಈಗ ಹೋದ್ ಸಾರಿ ಒಂದ್ 3200 ಇತ್ತು, ಅವಾಗ್ಲೂ ನಿಮ್ಗೆ ಅಷ್ಟೇ ದುಡ್ಡು ಕೊಡ್ತಾ ಇದ್ರು. ಈಗ 4000 ಆಗೈತೆ, ಅವಾಗ್ಲೂ ಇಷ್ಟ, ಇವಾಗ್ಲೂ ಇಷ್ಟೇ ದುಡ್ಡು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. 3000 ರೂಪಾಯಿನೇ ಜಾಸ್ತಿ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. 4000 ರೂಪಾಯಿ ಮಾಡ್ಕೊಂಡು ಅವ್ರು ಜಾಸ್ತಿ ದುಡ್ಡು ತಗೋಬಹುದು, ರೈತನಿಗೆ ಜಾಸ್ತಿ ಜಾಸ್ತಿ ಕೊಡಕ್ ಉಪ ಉತ್ಪನ್ನಗಳು ಮಾಡಿದಾಗ ಜಾಸ್ತಿ ದುಡ್ಡು ಕೊಡ್ಬೇಕು ಅಂತ ಹೇಳಿದ್ರೆ ಎಷ್ಟ್ ಜನ ಉಪ ಉತ್ಪನ್ನಗಳು ಮಾಡಿ ಆ ದುಡ್ಡನ್ನ ರೈತನ್ ಕೊಡ್ತಿದ್ದಾರೆ. ಇದನ್ನೆಲ್ಲ ಗಣನೆಗೆ ತಗೊಂಡು ಸರ್ಕಾರ ಇದರಿಂದ ಟ್ಯಾಕ್ಸ್ ಎಷ್ಟು ತಗೋತಾರೆ ಅಂತ ನಿಮ್ಗೆ ಗೊತ್ತಿರೋಂಥದ್ದು. ಸರ್ಕಾರದವ್ರುವೆ ನಾವು ಏನೀಗ ಬಜೆಟ್ ಅಲ್ಲಿ ದುಡ್ಡು ಇಡಬೇಕು ಅಂತಿತ್ತು, ಬಜೆಟ್ ಅಲ್ಲಿ ಸ್ಟೇಟ್ ಅಡ್ವೈಸರಿ ಪ್ರೈಸ್ ಅಂತ ಏನಿತ್ತು ಅದನ್ನ 1 ರೂಪಾಯಿನೂ ದುಡ್ಡಿಟ್ಟಿಲ್ಲ. ಅದರಿಂದ ದುಡ್ಡನ್ನ ಸರ್ಕಾರದಿಂದಾನೂ ಒಂದ್ ಟನ್ಗೆ ಇಷ್ಟು ಕೊಡ್ಬೇಕು ಅನ್ನೋದ್ರ ಬಗ್ಗೆನೂ ಹಿಂದೆ ಮಾಡಿದ್ರು, ಅದನ್ನ ಈ ಸತಿ ಈ ಸರ್ಕಾರದವ್ರು ಮಾಡಿಲ್ಲ. ಇದನ್ನು ನಾವು ಆಗ್ರಹ ಮಾಡ್ಬೇಕು. ಯಾಕಂದ್ರೆ ಏನೇ ಏನೇ ಹೆಚ್ಚು ಕಮ್ಮಿ ಆದ್ರೂ ಸರ್ಕಾರದವರು ಆ ದುಡ್ಡನ್ನ ಬರ್ಸ್ಕೊಡಕ್ಕೆ ಮತ್ತೆ ರೈತರನ್ನ ಕಾಪಾಡಕ್ಕೆ ಅವರು ಸರ್ಕಾರ ಮುಂದೆ ಬರ್ಬೇಕು. ಇವೆಲ್ಲ ಇಟ್ಕೊಂಡು ನಾವು ಗಣನೆಗೆ ತಗೊಂಡು ನಾವು ಸರ್ಕಾರದ ಮೇಲೆ ಇನ್ನೂ ಒತ್ತಡ ತಂದು ನಾವು ನಮ್ಗೇನು 3500 ಬೆಲೆ ಕೊಡ್ಬೇಕು ಅಂತ ಹೇಳಿದೀವಿ, ಅದನ್ನ ನಾವು 3500 ಏನು ಬೆಲೆ ಕೊಡ್ಬೇಕು ಒಂದ್ ಟನ್ಗೆ ಕಬ್ಬಿಗೆ ಅಂತ ಅದನ್ನ ನಾವು ಪಟ್ಟಿ ಹಿಡ್ಕೊಂಡು ಕುತ್ಕೊಂಡು ಇದೇ ರೀತಿ ಹೋರಾಟ ನೀವು ದೊಡ್ಡ ಮಟ್ಟದಲ್ಲಿ ಮಾಡದ ನಾವು ನಿಮ್ ಜೊತೆ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.
ದರ್ಶನ ಅಣ್ಣಾಜಿಗೆ ಜೋರಾಗಿ ಚಪ್ಪಾಳೆ ಮುಖಾಂತರ, ಯಾಕಂದ್ರೆ ಇನ್ನ 2 ದಿವಸ ಹೋಗ್ಲಿ ನಿಮ್ ಜೊತೆ ಇದ್ದ ಇದನ್ನ ಯಶಸ್ವಿ ಮಾಡ್ಲಿಕ್ಕೆ ನಾನು ಕೂಡ ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ಯಾರು. ನಮ್ಮ ಹಿರಿಯ ನಾಯಕರು ಬಹಳಷ್ಟು ಪ್ರೊಫೆಸರ್ ಅವ್ರ ಜೊತೆ ನಿರಂತರವಾಗಿ 40 ವರ್ಷಗಳಿಂದ ಹೋರಾಟದಲ್ಲಿ KT Gangadhar sir ಬಂದರು. ಅವ್ರಿಗೂ ಕೂಡ ಶಿವಮೊಗ್ಗದಿಂದ ಅಲ್ಲಿಂದ ಇಷ್ಟೆಲ್ಲ ಅವ್ರ ಹೆಲ್ತ್ ಪ್ರಾಬ್ಲಮ್ ಇದ್ರು ಕೂಡ ಕಳ್ಳಿದ ರೈತ ಸಂಘ ಅಂತಂದ್ರೆ ಇದು ಕಳ್ಳು ಜಗದೈತಿ. ಎಲ್ಲೆಲ್ಲಿ ಯಾಕಂದ್ರ ಯಾರಿಗೂ ನೆಮ್ಮದಿ ಇರೋದಿಲ್ಲ, ಎಷ್ಟು ತ್ರಾಸ ಐತೆ ಅಂದ್ರು ಈ ರೈತರಿಗೆ ಇಷ್ಟು ಚಲೋ ಆಗತ್ತೈತಪ್ಪ ಅಂತಂದ್ರ ಎಲ್ಲರೂ ಕಳ್ಳು ಚೈತಿ. ಇಡೀ ರಾಜ್ಯದ ಎಲ್ಲಾ ಲೀಡರ್ ಕೂಡ ಇಲ್ಲಿ ಭಾಗವಹಿಸುತ್ತಾರು. ಜೋರಾಗಿ ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸ್ಬೇಕು. ಈಗ ಅವ್ರು ಬಹಳ ಮಾತಾಡಂಗಿಲ್ಲ. ನಾಳೆ ಬೆಳಿಗ್ಗೆ ನೀವು ಮತ್ತೊಂದು ಲಕ್ಷ ಜನ ಬರಕ್ರೆ 5 5 ನಿಮಿಷ ಮಾತಾಡ್ತಾರ. ಸರ್, ಒಂದ್ 5 ನಿಮಿಷ ಮಾತಾಡ್ಬಿಡಿ, ಹಿಂಗೆ ಬಂದ್ರ ಗೊತ್ತಾಗಿ ಸಂದೇಶ ಹೋಗ್ಬೇಕು.
ದರ್ಶನ್ ಮಾತಾಡಿದ್ದಾರೆ.
ಎಲ್ಲ ಬೆಳಗಾವಿ ಜಿಲ್ಲಾ ಕಬ್ಬು ಬೆಳೆಗಾರರಿಗೆ ಒಂದು ದೊಡ್ಡ ಸಂದೇಶವನ್ನ ನೀವು ಇಡೀ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಕೊಟ್ಟಿದ್ದೀರಿ ಇವತ್ತು ಈ ಚಳವಳಿಯಿಂದ. ನಾನು ಒಬ್ಬ 50 ವರ್ಷದ ಚಳವಳಿಗಾರನಾಗಿ 80ರ ಚಳವಳಿ ಜನ ಸೇರ್ತಾ ಇದ್ರು. ಅದು ಬಿಟ್ರೆ ಚುನ್ನಪ್ಪ ಪೂಜಾರಿಯವರ ನೇತೃತ್ವದಲ್ಲಿ ಸೇರಿರೋ ಜನ 50 ವರ್ಷದ ದಾಖಲೆಯನ್ನ ಮುರಿದು ಬಿಟ್ರೆ ನೀವು. ಯಾಕೆಂದ್ರೆ ನನ್ಗೆ ಹುಷಾರಿಲ್ಲ, ನಿಮ್ಮ ಸಭೆಯನ್ನ ದಿನ ನೋಡಿ ನೋಡಿ ನನ್ ಕಾಯಿಲೆ ಹೋಗೇ ಬಿಡ್ತು, ನಾನೇ ಬಂದ್ಬಿಟ್ಟೆ. ಇದು ಯಾಕೆ ಹೇಳ್ತೀನಿ ಅಂದ್ರೆ, ಜನಕ್ಕೆ ಅನ್ಯಾಯ ಆದಾಗ ಪ್ರಜಾಪ್ರಭುತ್ವವನ್ನ ರಿಪೇರಿ ಮಾಡೋ ರೀತಿಯಿಂದ ಅದೇ ರೈತರ ಶಕ್ತಿ. ಇನ್ಯಾರ ಕೈಲಿ ಈ ಸರ್ಕಾರ ರಿಪೇರಿ ಮಾಡೋಕ್ಕಾಗಲ್ಲ, ಮಣ್ಣಿನ ಮಕ್ಕಳ ಕೈಯಲ್ಲಿ ಮಾತ್ರ ಸಾಧ್ಯ. ಸಿದ್ದರಾಮಣ್ಣ, ಮೋದಿಯವರು ಇದನ್ನ ಅರ್ಥ ಮಾಡ್ಕೊಂಡ್ರೆ ಭಾರತಕ್ಕೂ ಕ್ಷೇಮ, ಕರ್ನಾಟಕಕ್ಕೂ ಕ್ಷೇಮ. ಅನ್ನ ಕೊಡೋ ರೈತ ಬೀದಿ ಮೇಲೆ ಬಂದಾನೆ ಅಂದ್ರೆ, ಈಗಲೂ ಹೇಳ್ತೀನಿ, ನಾನು ನಿನ್ನೆ ನಮ್ಮ ಎಚ್ ಕೆ ಪಾಟೀಲ್ರು ಮಾತಾಡಿದ ಭಾಷಣನ ಪೂರ್ತಿ ಕೇಳಿಸ್ಕೊಂಡೆ. ನಮ್ಮ ಚುನಪ್ಪ ಪೂಜಾರಿ 45 ನಿಮಿಷ ಮಾತಾಡಿದ್ರು, ಅದನ್ನು ಕೇಳಿಸ್ಕೊಂಡೆ. ಈಗ ನಾನು ದಾರಿಲಿ ಬರ್ತಾ ಬರ್ತಾ ಕಾರ್ನಲ್ಲಿ ಈಗ ನಮ್ಮ ಸಕ್ಕರೆ ಮಂತ್ರಿ ಮಾತಾಡಿದ್ನು ಕೇಳಿಸ್ಕೊಂಡೆ. ಸಕ್ಕರೆ ಮಂತ್ರಿಯವರಿಗೆ ಎಚ್ ಕೆ ಪಾಟೀಲ್ರು ವರದಿ ಮಾಡಿದ್ದಾರೆ, ನಾಳೆ ಮುಖ್ಯಮಂತ್ರಿಯವರು ಸಂಜೆ ಹೊತ್ತಿಗೆ ಏನೋ ಒಂದು ಆದೇಶ ಕೊಡ್ತಾರೆ ಅಂತ ನಮ್ಮ ಚುನಪ್ಪಣ್ಣ ಹೇಳ್ತಾ ಇದ್ರು ಅಲ್ಲೇನ್ರಿ? ಆಗ್ಲಿ, ಸರ್ಕಾರದ ಜೊತೆ ನಮ್ದು ಸಂಘರ್ಷ ಯಾವಾಗ್ಲೂ ಇದೆ, ಆದ್ರೆ ನ್ಯಾಯಕ್ಕಾಗಿ ಹೊರತು ಅನ್ಯಾಯಕ್ಕಲ್ಲ. ನ್ಯಾಯಕ್ಕಾಗಿ ಮಾತ್ರ ಸಂಘರ್ಷಕ್ಕೂ ಸೈ, ಜೈಲಿಗೆ ಹೋಗಕ್ಕೂ ಸೈ. ನಾವೇನು ಈ ಲಾಠಿ ಬಂದೂಕ ಈ ಸರ್ಕಾರ ನಂಬಿ ನಾವೇನು ಕುಳಿತು ಮಂದಿ ಅಲ್ಲ ನಾವು. ನನಗೆ ಸ್ಪಷ್ಟ ಇದೆ, 50 ವರ್ಷದಲ್ಲಿ ನಾವೊಂದು 8 ಸಾರಿ ನಮ್ಮನ್ನ ಜೈಲಿಗೆ ಹಾಕ್ಯಾರೆ. ಅದೇನ್ ಜೈಲಂದ್ರೆ ನಮ್ದೇ ಮನೆ ಬಿಡಿ, ಅದೇನ್ ದೊಡ್ಡ ವಿಷಯ ಅಲ್ಲ. ಅಲ್ಲಿ ಭಾರಿ ಚಲೋ ಊಟ ಹಾಕ್ತಾರೋ ಯಪ್ಪ.
ನಿಮ್ದು ಊಟ ಏನೈತಲ್ಲ, ಬರೋಬ್ಬರಿ ಊಟ ತೂಕ ಮಾಡಿ ಊಟ ಹಾಕ್ತಾರೆ. ನೀವು ಅವ್ನು ಒಂದ್ಸಾರಿ ಹೋಗಿ ಬರ್ಬೇಕ್ರಿ, ಹೋಗ್ಬೇಕ. ಅವಾಗ್ಲೇ ನೀವು ಲೀಡರ್ ಆಗೋದು. ಜೈಲಿಗೆ ಹೋಗಿ ಬಂದ್ರಿ ಅಂದ್ರೆ 10 ಜನಕ್ಕೆ ಕೆಟ್ಟ ಧೈರ್ಯ ಬರ್ತದೆ. ಇನ್ನೇನ್ ಬೇಡ ಅಂತ ಅಲ್ಲೇನ್ರಿ? ಅಲ್ಲಿ ಹೋಗ್ಬರ ಜಾತ್ರೆಗೆ ಹೋಗಿ ಹೋರಿ ತರ್ತೀರಿ, ಅದು ಬೇಸಾಯ ಹೊಡೋದಕ್ಕೆ ಕಬ್ಬು ಹೇರ್ದ ಮನೆಗ್ ಬಂದ್ರೆ ಏನ್ ಮಾಡ್ತೀರಾ? ಮುಗ್ದಾಣ ಚುಚ್ಚಿ ಮುಖ ಬೆಂಕಿ ಹಚ್ಚಾದ್ರೂ ಎಬ್ಬಿಸ್ಬಿಡ್ತೀರಿ. ಬರಲ್ಲ. ಆದ್ರೆ ಈ ರಾಜಕಾರಣಿಗಳ ಮುಖದಲ್ಲಿ ಬೆಂಕಿ ಹಚ್ಚೋದು ಯಾರು? ಯಾಕಾಗಿಲ್ಲ? ಈಗ ನಿಮ್ಮಂತ ಹುಡುಗರು ತಯಾರಾಗಿದ್ದೀರಿ. ನಿಮ್ಮ ವಯಸ್ಸಲ್ಲಿ ನಾವು ಅದನ್ನೇ ಮಾಡಿದ್ವಿ, ಏನ ಮಗನೇ ಅಂತಿದ್ವಿ ಮಂತ್ರಿಗೆ. ನಾವೇನ್ ಹಂಗಿಲ್ಲ. ಗುಂಡ್ರಾಯ ನಮ್ಮನ್ ನೋಡೇ ಮಾರಾಯ ಬಾರೋ ಅಂತ ಹೇಳಿ ಅವರೇ ಬಂದ್ ಬಾಗಿಲು ಬಂದು ಕರ್ಕೊಂಡು ಹೋಗ್ಬಿಡ್ತಿದ್ದ. ಅದಕ್ಕೆ ಸಿದ್ದರಾಮಣ್ಣ ಹೇಳ್ತೀನಿ, ಸಿದ್ದರಾಮಣ್ಣ ರೈತ ಚಳವಳಿ ಶುರುವಾದಾಗ ಮೈಸೂರು ಜಿಲ್ಲೆಯ ರೈತ ಸಂಘದ ಜಿಲ್ಲಾ ಕಾರ್ಯದರ್ಶಿ ಅವರು, ನಾನು ಶಿವಮೊಗ್ಗ ಜಿಲ್ಲೆಯ ರೈತ ಸಂಘದ ಕಾರ್ಯದರ್ಶಿ, ನಾವಿಬ್ಬರು. ಈಗ ಅವರು ಮುಖ್ಯಮಂತ್ರಿ ಆಗಿದ್ದಾರೆ, ನಾವು ಇನ್ನೂ ಚಳವಳಿ ಮಾಡ್ತಲೇ ಇದ್ದೀನಿ. ಅದಕ್ಕೆ ಸಿದ್ದರಾಮಣ್ಣಂಗೆ ಹೇಳ್ತೀನಿ, ನೀವು ಜನತಾ ಪರಿವಾರ ಬಿಟ್ಟು ಕಾಂಗ್ರೆಸ್ ಹೋಗಿ ಮುಖ್ಯಮಂತ್ರಿ ಹುದ್ದೆ ತಗೊಂಡಿದ್ದೀರಿ. ರೈತ ಚಳವಳಿಯಲ್ಲಿ ಏನು ಪ್ರಮಾಣ ವಚನ ಸ್ವೀಕಾರ ಮಾಡಿದ್ಯೋ ಅದನ್ನ ಈಗ ಬಗೆಹರಿಸ್ತಾ ಇದ್ರೆ 83ರಲ್ಲಿ 36 ವರ್ಷಗಳ ಕಾಲ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರವನ್ನು ಒದ್ದಾಸಿ ಹೋಗಿ ಕಾಯ್ದೆ ಯಾರ ಕೈಲೂ ಆಗಿರ್ಲಿಲ್ಲ. ಜನಸಂಘ ಆಗ್ಲಿ, ಬಿಜೆಪಿ ಆಗ್ಲಿ, ಸಮಾಜವಾದಿ ಪಾರ್ಟಿಗಳು ಯಾರ ಕೈಲೂ ಆಗಿರ್ಲಿಲ್ಲ. ರೈತ ಚಳವಳಿ ಗುಂಡಿಕ್ಕದ ರೈತರು ಸರ್ಕಾರಕ್ಕೆ ಒಂದಿಲ್ಲ. ಕಾಂಗ್ರೆಸ್ ಸರ್ಕಾರ 36 ವರ್ಷಗಳ ಆಧಿಪತ್ಯವನ್ನು ಕಳ್ಕೊಂಡು ಬೀದಿ ಮೇಲೆ ಬಿದ್ದಿತ್ತು. ಈಗಲೂ ಮತ್ತು ನಾನು ಹೇಳ್ತೀನಿ, ಸಿದ್ದರಾಮಣ್ಣ ಮತ್ತು ನೀವೆಲ್ಲರೂ ಸೇರಿ ನೀವು ತಪ್ಪನ್ನು ಮಾಡ್ತಾ ಇದ್ದೀರಿ. ಮತ್ತೊಮ್ಮೆ ಕಾಂಗ್ರೆಸ್ ಅನ್ನ ಅಧಿಕಾರ ಕಳ್ಕೊಳ್ಳುವಂತ ಹತ್ತಿರ ಸಮಯ ಮಾಡ್ಕೋಬೇಡಿ, ಎಚ್ಚರ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಇನ್ನು ಹೆಚ್ಚು ಮಾತನ್ನ ನಾಳೆ ಬೆಳಿಗ್ಗೆ ನಾನು ಮಾತಾಡ್ತೀನಿ, 1 ಗಂಟೆ ಬೇಕಾದ್ರೂ ಮಾತಾಡ್ತೀನಿ. ಈಗ ಸಾಕು, ನಮಸ್ಕಾರ.
ರೀತಿ ಗಂಗಾಧರ್ ಸರ್ ಹಿರಿಯರು, ನಮ್ಮೆಲ್ಲರಿಗೂ ಹಿರಿಯರು, ಯಾಕಂದ್ರೆ ಅವರೆಲ್ಲ ಬಹಳಷ್ಟು ಪ್ರೊಫೆಸರ್, ಅವರು ಎಲ್ಲ ಕೂಡ ಬಹಳಷ್ಟು ಬಹಳಷ್ಟು ಅದ್ದೂರಿ ಹೋರಾಟಗಳು ಮಾಡಿದರು. ನಾವೆಲ್ಲ ಅವರೆಲ್ಲ ಶಿಷ್ಯರ, ಅವ್ರ ಕೈಯಾಗ ಗರಡಿ ಮನ್ಯಾಗ ಕಲಿತ ಇವತ್ ನಾವು ನಿಮ್ ಸೇವೆ ಮಾಡಿ ಇವತ್ತು ಗುರ್ಲಾಪುರ ಅಂತ ಒಂದ ಹಳ್ಳಿ ಒಳಗ ಐತಿಹಾಸಿಕ ಚಳವಳಿ, ಅವರೆಲ್ಲರ ಆಶೀರ್ವಾದ, ಅವ್ರ ಹಿರಿಯರ ಆಶೀರ್ವಾದ, ಇಂಥ ಸಾವಿರಾರು ಜನ ಶ್ರಮದ ಆಶೀರ್ವಾದದಿಂದ ಇದಕ್ಕೊಂದು ಶಕ್ತಿಯಾಗಿ ಇದು ಐತಿಹಾಸಿಕ ಚಳವಳಿಯಾಗಿ ಇವತ್ತ ಕಾರ್ಖಾನೆ ಮಾಲೀಕರನ್ನ ಮಣಿಸಿ 200 ರೂಪಾಯಿ ಹಣ ತಗೋದಂತದಾಗೈತಿ. ಇನ್ನೂ ಕೂಡ 200 ರೂಪಾಯಿ ಕಾರ್ಖಾನೆ ಮಾಲೀಕರ ಹಣ ತಗೋದಕ್ಕೆ ಇಡೀ ರಾಜ್ಯದ ಎಲ್ಲಾ ನನ್ನ ರೈತ ಬಂಧುಗಳು, ರೈತ ದೇವತೆಗಳು ಎಲ್ಲರೂ ಕೂಡ ಭಾಗವಹಿಸಿ ಇವತ್ತು ಯಶಸ್ವಿ ಮಾಡ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಕೂಡ ಜೋರಾಗಿ ಇನ್ನೊಮ್ಮೆ ಚಪ್ಪಾಳೆ ಮುಖಾಂತರ ಅವರನ್ನ ಗೌರವಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ. ಧನ್ಯವಾದ. ಈಗ
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ, ಕಬ್ಬಿನ ಬೆಲೆ ನಿಗದಿ. 3500, 3500. ಕರ್ನಾಟಕ ರಾಜ್ಯ ರೈತ ಸಂಘದ ಹಿರಿಯ ಮುಖಂಡರಾದಂತ ಕೆ.ಟಿ. ಗಂಗಾಧರ್ ಸರ್ ಅವರೇ
ನಾಳೆ ಭೇಟಿ ಆಗೋಣ್ರಿ.
ಮತ್ತು ನಮ್ಮ ಶಾಸಕರಾದಂತ ದರ್ಶನ್ ಪುಟ್ಟಣ್ಣಯ್ಯ ಅಣ್ಣ ಅವರೇ,
ಮನಿಗೆ ಹೋಗೋಣ, ಮುಂಜೆ ಮಾರ್ನಿಂಗ್ ಭೇಟಿ ಆಗೋಣ. ಇಲ್ಲೇ ಎಂಡ್ ಆಕತ್ರಿ, ಕೈ ಬಿಡ್ರಿ. ನಾಳೆ ಮಾರ್ನಿಂಗ್ ಮಾರ್ನಿಂಗ್ ಬರೋಣ್ರಿ ಲೈವ್.
ನಮ್ಮ ಮಾಜಿ ಅಧ್ಯಕ್ಷರಾದಂತ ಸೋಮಪ್ಪಣ್ಣ ಪೂಜಾರಿ ಅವರೇ, ಶಶಿಕಾಂತ್ ಗುರೂಜಿ ಅವರೇ, ಇವತ್ತಿನ
ಅನ್ನ ಒಗ್ಗರಣೆ ಐತೆ, ಅದನ್ನ ಹಾಕೋದಲ್ಲ.
ಸಾಕು ಸಾಕು ಸಾಕು, ನಂಗೆ ಸಾಕು.